ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಬೀಟ್ರೋಟು ಎಲ್ಲ ಸಾಮಾನು ಜೋಡಿಸಿ ಇಟ್ಕೊಂಡಿದ್ದೀನಿ ಆಲ್ರೆಡಿ, ತುಂಬ ಲೇಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ. ಬೀಟ್ರೋಟಲ್ಲಿ ಕುರ್ಮಾ ಮಾಡೋದು ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಈಸಿಯಾಗಿರುತ್ತೆ ಇದು. ಎಲ್ಲ ಅನ್ನದ ಜೊತೆಗೆ ತಿನ್ಬೋದು, ಚಪಾತಿ, ದೋಸೆ, ಪೂರಿ ಯಾವುದ್ರ ಜೊತೆಗಾದ್ರೂ ಕಾಂಬಿನೇಷನ್ ಮಾಡ್ಬೋದು. ಈಸಿಯಾಗಿ ಬೇಗ ಫಟಾಫಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರೋ ಸಾಮಾನು, ಬೀಟ್ರೋಟ್ನ ನಾನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ ನೋಡಿ. ಆಮೇಲೆ ಇದು ಒಗ್ಗರಣೆಗೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಬೇರೆ ಕಾಳುಗಳು ಹಾಕ್ಬೋದು, ನಾನು ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಇದಾಗುತ್ತೆ ಅನ್ನೋದಕ್ಕೋಸ್ಕರ. ಯಾಕಂದರೆ ಬೀಟ್ರೋಟ್ ತಿನ್ನೋದ್ರಿಂದ ನಮಗೆ ಹೆಲ್ತು, ಸ್ಕಿನ್ ಎಲ್ಲ ಚೆನ್ನಾಗಿ ಗ್ಲೋ ಆಗುತ್ತೆ. ಹಾಗಾಗಿ ಇದನ್ನ ಹೆಸ್ರು ಕಾಳು ಸೇರಿಸಿದ್ರೆ ಇನ್ನೂ ಗ್ಲೋ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ಆಮೇಲೆ ಖಾರದ ಪುಡಿ ಮತ್ತು ಧನಿಯಾ ಪೌಡರ್, ನಾನೆಲ್ಲ ಇದರಲ್ಲಿ ಮಿಕ್ಸ್ ಇರುತ್ತಲ್ವ ಎಲ್ಲ ಥರದ ಮಸಾಲೆ, ಹಾಗಾಗಿ ಆ ಪೌಡ್ರ್ ತೊಗೊಂಡಿದ್ದೀನಿ. ಇದು ಮಸಾಲೆ ಮಾಡ್ಕೊಳ್ಳೋದಕ್ಕೋಸ್ಕರ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಸೋಂಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ. ಈಗ ಇದನ್ನ ಹುರ್ಕೊಂಡು ನಾವು ಮಸಾಲೆ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಮಸಾಲೆನೆಲ್ಲ ಹುರ್ಕೊಳ್ಳೋಣ. ಈಗ ಇದೊಂಚೂರು ಕಾಯಿಲಿ, ಇದಕ್ಕೆ ಎಣ್ಣೆ ಹಾಕೊಂತೀನಿ. ಪಾತ್ರೆ ಸ್ವಲ್ಪ ನೀರಿದೆ. ಈಗ ಎಣ್ಣೆ ಹಾಕೊಂಡಿದ್ದೀನಿ ಒಂದು ಸ್ಪೂನಷ್ಟು. ಈಗ ಶುಂಠಿ ಹಾಕ್ತಾ ಇದ್ದೀನಿ, ಅದ್ರ ಜೊತೆ ಬೆಳ್ಳುಳ್ಳಿನೂ ಹಾಕ್ತಾ ಇದ್ದೀನಿ ನೋಡಿ. ಹಾಗೆ ಚಕ್ಕೆ, ಲವಂಗ ಎಲ್ಲ ಹಾಕ್ತಾ ಇದ್ದೀನಿ. ಸೋಂಪು ಹಾಕೊಂತೀನಿ. ಈಗ ಈರುಳ್ಳಿ ಹಾಕೊಂತ ಇದ್ದೀನಿ ನೋಡಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕೊಂತ ಇದ್ದೀನಿ. ಈಗ ಇದನ್ನ ಹುರ್ಕೊಳ್ಳೋಣ ಚೆನ್ನಾಗಿ. ಸ್ವಲ್ಪ ಹೊಮ್ಮಣ ಹೋಗೋ ತನಕ ಗೋಲ್ಡನ್ ಬ್ರೌನ್ ಆಗಷ್ಟು ಹುರ್ಕೊಳ್ಳೋಣ. ಇದ್ರ ಜೊತೆಗೆ ತೆಂಗಿನಕಾಯಿನೂ ಹಾಕ್ತಾ ಇದ್ದೀನಿ. ಈಗ ಇದು ಫ್ರೈ ಆಗಿದೆ, ಇದು ಇಷ್ಟು ಸಾಕು. ಈಗ ಇದನ್ನ ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಇದೊಂಚೂರು ತಣ್ಣಗಾಗ್ಲಿ, ತಣ್ಣಗಾದ್ಮೇಲೆ ನಾನು ಮಿಕ್ಸಿಗೆ ಹಾಕಿ ರುಬ್ಕೊಂತೀನಿ.
ಇದೊಂಚೂರು ತಣ್ಣಗಾಗ್ಬೇಕು. ಈಗ ಇದು ತಣ್ಣಗಾಗಿದೆ. ನಾನೀಗ ಇದನ್ನ ಮಿಕ್ಸಿ ಮಾಡ್ಕೊಂಬರ್ತೀನಿ. ತಣ್ಣಗಾಗಿದೆ, ಮಿಕ್ಸಿ ಮಾಡ್ಕೊತೀನಿ. ಈಗ ಮಸಾಲೆ ರುಬ್ಕೊಳ್ಳೋದಾಗಿದೆ ನೋಡಿ, ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಒಗ್ಗರಣೆ ಹಾಕೋಣ. ಈ ಕುಕ್ಕರ್ ಇಟ್ಕೊತಾ ಇದ್ದೀನಿ. ಕುಕ್ಕರಿಗೆ ಒಂದ್ ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊತಾ ಇದ್ದೀನಿ ನೋಡಿ. ಯಾಕಂದ್ರೆ ಕುರ್ಮಾ ಅಂದ್ರೆ ಹಾಗೆ ಅಲ್ವಾ, ವೆರೈಟಿ ವೆರೈಟಿ ಕುರ್ಮಾ ಮಾಡ್ಬೋದು. ಇದ್ರ ಜೊತೆಗೆ ಒಂದು ಸ್ಟಾರ್ ಹೂ ಹಾಕ್ತಾ ಇದ್ದೀನಿ, ಎಣ್ಣೆಗೆ ಹಾಕ್ತಾ ಇದ್ದೀನಿ. ಆಮೇಲೆ ಪಲಾವ್ ಎಲೆ, ಒಂದು ಪಲಾವ್ ಎಲೆ ಹಾಕ್ತಾ ಇದ್ದೀನಿ. ಈಗ ಜೀರಿಗೆ ಹಾಕ್ತಿದ್ದೀನಿ, ಹಾಗೆ ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ. ಈ ಬೇಕಾದ್ರೆ ನೀವು ಇದು ಮಸಾಲೆಗೆ ಗೋಡಂಬಿ ಸೇರಿಸಿ ರುಬ್ಕೊಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಗ್ರೇವಿ ಸೂಪರಾಗಿ ಬರುತ್ತೆ. ಇನ್ನು ನಾನು ಗೋಡಂಬಿ ಖಾಲಿ ಆಗಿದೆ, ಅದಕ್ಕೋಸ್ಕರ ಗೋಡಂಬಿ ಹಾಕಿಲ್ಲ. ಈಗ ಕರಿಬೇವು ಹಾಕ್ತಾ ಇದ್ದೀನಿ, ಈರುಳ್ಳಿನ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದು ಫ್ರೈ ಆಗ್ತಾ ಇದೆ ನೋಡಿ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಬೀಟ್ರೋಟ್ ಹಾಕ್ತಾ ಇದ್ದೀನಿ. ನಾನೊಂದು ಅರ್ಧ ಕೆ ಜಿ ಅಷ್ಟು ತಗೊಂಡಿದ್ದೀನಿ. ಚೆನ್ನಾಗಿ ಒಂದ್ ಎರಡು ಸಲ ತೊಳೆದ್ರೆ ಕಲರ್ ಕಡಿಮೆ ಆಗುತ್ತೆ. ತುಂಬಾ ರೆಡ್ ಬೇಡ ಅನ್ನೋರು ಬೇಕಾದ್ರೆ ಒಂದು ಲೋಟ ಹಾಲು ಸೇರ್ಸ್ಕೊಬೋದು, ಕಲರ್ ಬರಲ್ಲ ಅವಾಗ. ಒಂದ್ ಲೋಟ ಇದಕ್ಕೆ ಹಾಲು ಹಾಕಿದ್ರೆ ಕಲರ್ ಕಡಿಮೆ ಆಗುತ್ತೆ. ಈಗ ಇದನ್ನ ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೊತಾ ಇದ್ದೀನಿ.
ಈಗ ಇದ್ರ ಜೊತೆಗೆ ಹೆಸ್ರು ಕಾಳು ಇಟ್ಕೊಂಡಿದ್ನಲ್ಲ, ಹೆಸ್ರು ಕಾಳು ಹಾಕ್ತಾ ಇದ್ದೀನಿ. ಹಾಗೆ ಹಸಿಗೆ ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಇದರಲ್ಲಿ ಸ್ವಲ್ಪ ಹುರ್ಕೊಂತೀನಿ. ಈಗ ನಾವು ರುಬ್ಬಿ ಇದ್ದಂತ ಮಸಾಲೆ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಸ್ವಲ್ಪ ಹೊತ್ತು ಇದು ಮಾಡಕ್ ಬಿಟ್ಟಿದ್ದೀನಲ್ಲ, ಹಾಗಾಗಿ. ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಮನೆಯೆಲ್ಲ ಘಮ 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 ಸ್ಮೆಲ್. ಮಿಕ್ಸಿ ತೊಳೆದಿದ್ ನೀರು ಹಾಕಿ ವೇಸ್ಟ್ ಮಾಡಕ್ ಹೋಗ್ಬೇಡಿ ಮಸಾಲೆನ. ಈಗ ಇದು ಸ್ವಲ್ಪ ಚೆನ್ನಾಗಿ ಒಂದಕ್ಕೊಂದು ಮಿಕ್ಸ್ ಆಗ್ಬೇಕಿದು. ಈ ಸ್ಟೇಜ್ ಆಲ್ರೆಡಿ ಮಸಾಲೆ ಹುರ್ಕೊಂಡಿದ್ದೀವಿ, ಆದ್ರೂ ಇನ್ನೊಂದು ಸ್ವಲ್ಪ ಕುದಿಯಕ್ ಬಿಡ್ಬೇಕು. ಈಗ ಧನಿಯಾ ಪೌಡರ್, ಇದ್ರಲ್ಲಿ ಎಲ್ಲಾ ತರದ ಮಸಾಲೆ ಇದೆ ಅಲ್ವಾ, ಈ ಪೌಡರ್ ನಾನು ಹಾಕ್ತಾ ಇದ್ದೀನಿ, ಸಾಂಬಾರ್ ಪೌಡರ್. ಆಮೇಲೆ ಅಚ್ಕಾರದ ಪುಡಿ ಒಂದೂವರೆ ಸ್ಪೂನ್ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಖಾರ ಚೆನ್ನಾಗಿರ್ಲಿ ಅಂತ, ಸ್ಪೈಸಿ ಆಗಿರ್ಲಿ ಅಂತ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪೆಲ್ಲೂ ಹಾಕಿಲ್ಲ, ಈಗ ಹಾಕ್ತಾ ಇದ್ದೀನಿ ನಾನು. ಈಗ ಕುರ್ಮಾಗೆ ಎಷ್ಟು ಬೇಕೋ ನೀರು ಅಷ್ಟು ಹಾಕೊಳ್ಳೋಣ. ಈ ಸ್ಟೇಜಲ್ಲಿ ಉಪ್ಪು ಖಾರ ನೋಡ್ಕೊಂಡ್ಬಿಡಿ ಫ್ರೆಂಡ್ಸ್, ಡೌಟ್ ಇದ್ರೆ. ಸ್ವಲ್ಪ ಕರೆಕ್ಟ್ ಇದೆ, ಆದ್ರೆ ಚೂರು ಖಾರ ಜಾಸ್ತಿ ಆದಾಗ ಅನಿಸ್ತಾ ಇದೆ ಅಷ್ಟೇ. ಒಂದಕ್ಕೊಂದು ಬೆಂದ್ರೆ ಕರೆಕ್ಟ್ ಆಗ್ಬೋದು. ಈಗ ನಾನು ಇದನ್ನ ಮೂರು ಸೀಟಿ ಕೂಗಿಸ್ಕೊಂತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಗ್ದಿಟ್ಟಿದ್ನಲ್ಲ, ಹಾಕ್ಕೊತಾ ಇದ್ದೀನಿ. ಮೂರು ಸೀಟಿ ಕೂಗಿಸ್ಕೊಂತೀನಿ.
ಮೂರು ಸೀಟಿ ಬರಲಿ. ಈಗ ಫ್ರೆಂಡ್ಸ್ ಸೀಟಿ ಎಲ್ಲ ಹೋಗಿದೆ, ತೆಗಿತಿದ್ದೀನಿ. ಗಮ್ಮಂತಿದೆ, ತುಂಬ ಚೆನ್ನಾಗಿದೆ, ಫ್ಲೇವರ್ಫುಲ್ಲಾಗಿ. ನೋಡಿ, ನಾವು ಹಾಕಿದ ಹೆಸರು ಕಾಳು ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಬೆಂದು ನೋಡಿ ಕುರ್ಮ ಹೇಗಾಗಿದೆ. ಇದನ್ನು ನಾವು ಈಗ ಬೌಲಿಗೆ ಶಿಫ್ಟ್ ಮಾಡೋಣ. ನೋಡಿ, ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬೀಟ್ರೂಟ್ ಕೂರ್ಮಾ ಸೂಪರಾಗಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಬಾಯ್.